ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಚಾಪತ್ರನ ಶ್ರೇಷ್ಠ ಕೈನಲ್ಲಿ ಇಟ್ಟು, ಇನ್ಮುಂದೆ ಶ್ರೇಷ್ಠನೇ ಈ ಮನೆ ಸೊಸೆ ಅಂದಮೇಲೆ ಇದನ್ನೆಲ್ಲ ಅವಳೇ ತಾನೇ ಮಾಡಬೇಕು ಅಂತಾಳೆ. ಏ Bhagya, what do you mean ಅಂತಾಳೆ ಶ್ರೇಷ್ಠ. What I mean ಅಂದರೆ ಶ್ರೇಷ್ಠ, ಇವತ್ತಿನಿಂದ ನೀನು ಈ ಮನೆ ಸೊಸೆ. ಈ ಸೊಸೆ ಅನ್ನೋದು ಜಸ್ಟ್ ಒಂದು ಪಟ್ಟ ಅಲ್ಲ, ಅದೊಂದು ದೊಡ್ಡ ಜವಾಬ್ದಾರಿ. ಸುಮ್ಮನೆ ನಾನು ಈ ಮನೆ ಸೊಸೆ ಸೊಸೆ ಅಂತ ಹೇಳ್ಕೊಂಡು ಓಡಾಡಿದರೆ ಸಾಲದು ಶ್ರೇಷ್ಠ. ಈ ಮನೆ ನಿಂದು ಅಂದಮೇಲೆ ಇಲ್ಲಿರೋ ಜವಾಬ್ದಾರಿಗಳಿಗೂ ನಿಂದೇ, ಅಡಿಗೆ ಮನೆಯೂ ನಿಂದೇ, ಬಚ್ಚಲ ಮನೆಯೂ ನಿಂದೇ. ಚೆನ್ನಾಗಿ ನಿಭಾಯಿಸು. ಸುಮ್ಮನೆ ಬಾಯಿ ಮಾತಿಗಷ್ಟೇ ಹೇಳೋದಲ್ಲ, ಜವಾಬ್ದಾರಿಗಳನ್ನು ನಿಭಾಯಿಸಿ ತೋರಿಸು Shreshtha. Madam, now ball is in your court ಅಂತಾಳೆ ಭಾಗ್ಯ. ಆಗ ಗುಂಡಣ್ಣ ವಿಸಿಲ್ ಹೊಡಿತಾನೆ, ಎಲ್ಲರೂ ನಗ್ತಾರೆ. ಈಚೆ ಶ್ರೇಷ್ಠ, ಏನು ಕರ್ಮನೋ ಏನೋ, ಬೆಳ ಬೆಳಿಗ್ಗೆ ಒಳ್ಳೆ ಬೇತಾಳದ ಥರ ನನ್ನ ಬೆನ್ನ ಹಿಂದೆ ಬಿದ್ದಿದ್ದಾರೆ ಈ ಕುಸುಮ ಆಂಟಿ, ಯಾಕೆ ಹೀಗಾಡ್ತಿದ್ದಾರೆ ಅಂತ ದೇವರಿಗೆ ಗೊತ್ತು. ಹೌದು, ಈ ತಾಂಡವ್ ಎಲ್ಲಿ ಹೋದ, ಒಂದು ಕಾಲ್ ಮಾಡಬೇಕು ಅಂತ ತಾಂಡವ್ಗೆ ಕಾಲ್ ಮಾಡಿ, ಏ ತಾಂಡವ್ ಎಲ್ಲಿದೆಯಾ ಅಂತಾಳೆ. ನಾನು ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗೋಣ ಅಂತ ಹೊರಗಡೆ ಬಂದಿದ್ದೀನಿ ಅಂತಾನೆ ತಾಂಡವ್. ಯಾಕೆ ಅಂತಾಳೆ ಶ್ರೇಷ್ಠ. ಯಾಕಂದರೆ ನಾನು ತುಂಬ ಹ್ಯಾಪಿ ಆಗಿದ್ದೀನಿ, ನಾನು ಅಂದ್ಕೊಂಡ ಹಾಗೆ ಆಗಿದೆ. ನೀ ನನ್ನ ಹೆಂಡತಿ ಆಗಬೇಕು ಅಂತ ಅಷ್ಟೊಂದೆಲ್ಲ ಆಸೆ ಇಟ್ಕೊಂಡಿದ್ಯಲ್ಲ, ಅದಾಯಿತು. ಅದ್ರ ಜೊತೆಗೆ ಅಮ್ಮ ನಿನ್ನ ಸೊಸೆ ಅಂತ ಒಪ್ಕೊಂಡು ಆಯ್ತಲ್ಲ, ಎಷ್ಟು ಹ್ಯಾಪಿ ವಿಷಯ ನೋಡು ಅಂತಾನೆ ತಾಂಡವ್. ಆ ಹ್ಯಾಪಿನ ಎಂಜಾಯ್ ಮಾಡೋಕ್ಕೂ ಬಿಡ್ತಿಲ್ವಲ್ಲ ನಿಮ್ಮಮ್ಮ ಅಂತಾಳೆ ಶ್ರೇಷ್ಠ. ಏನು ಹೇಳ್ತಿದ್ಯಾ ಅಂತಾನೆ ತಾಂಡವ್. ಬೆಳಿಗ್ಗೆ ಮಲಗೋಕ್ಕೂ ಬಿಡದೆ ನೀರು ಹಾಕಿ ಎಬ್ಬಿಸಿದ್ರು ನಿಮ್ಮಮ್ಮ, ಅದಕ್ಕೆ ನಾನೊಂದು ಡಿಸೈಡ್ ಮಾಡಿದ್ದೀನಿ ಅಂತಾಳೆ ಶ್ರೇಷ್ಠ. ಏನು ಮನೆ ಬಿಟ್ಟು ಹೋಗ್ತೀಯಾ ಅಂತಾನೆ ತಾಂಡವ್. ನನಗೆ ಗೊತ್ತು ತಾಂಡವ್, ನೀನು ಇದಕ್ಕೆ ಕಾಯ್ತಿದ್ಯಾ ಅಂತ, ಬಟ್ ನಾನು ಆ ಕೆಲಸ ಮಾಡಲಿಲ್ಲ. ನನ್ನ ರೂಮಿಂದ ನಿನ್ನ ರೂಮಿಗೆ ಶಿಫ್ಟ್ ಆಗ್ತಿದ್ದೀನಿ, ನೀನೇ ಬಂದು ನನಗೆ ಹೆಲ್ಪ್ ಮಾಡ್ತೀಯಾ ಅಂತಾಳೆ ಶ್ರೇಷ್ಠ. ಏಯ್ ಶ್ರೇಷ್ಠ, ನಿನಗೇನಾದರೂ ಹುಚ್ಚುಗಿಚ್ಚು ಹಿಡಿದಿದ್ಯಾ? ಏನು ಕೇಳ್ತಿದ್ಯಾ ಅನ್ನೋದ್ರ ಬಗ್ಗೆ ಪರಿಜ್ಞಾನನಾದರೂ ಇದೆಯಾ ಇಲ್ವಾ ಅಂತಾನೆ ತಾಂಡವ್. ನಾನು ಈ ಮನೆ ಸೊಸೆ, ನಿನ್ನ ಹೆಂಡತಿ, ನಿನ್ನ ರೂಮಿಗೆ ಶಿಫ್ಟ್ ಆಗೋದ್ರಲ್ಲಿ ತಪ್ಪೇನಿದೆ ಅಂತಾಳೆ ಶ್ರೇಷ್ಠ. ನಿನ್ನ ಮನೆ ಒಳಗಡೆ ಬಿಟ್ಕೊಂಡಿದ್ದೆ ಹೆಚ್ಚು, ಅದರಲ್ಲೂ ರೂಮಿಗೆ ಶಿಫ್ಟ್ ಆಗ್ತೀನಿ ಅಂದರೆ ಮಣ್ಣು ತುಳ್ದಂಗೆ ತುಳ್ಬಿಡ್ತಾರಷ್ಟೇ ನಮ್ಮಮ್ಮ ಕುಸುಮಾಂಬೆ ಅಂತಾನೆ ತಾಂಡವ್. ಕುಸುಮಾಂಬೆ ಹತ್ರ ನಾನು ಮಾತಾಡ್ತೀನಿ, ಅವರು ಒಪ್ಕೊಂಡೇ ಒಪ್ಕೋತಾರೆ ಅಂತಾಳೆ ಶ್ರೇಷ್ಠ. ಬೇಡ ಶ್ರೇಷ್ಠ, ತಲೆ ಮೇಲೆ ಚಪ್ಪಡಿ ಕಲ್ಲು ಎಳ್ಕೊಂಡು ಬೇಡ, ನನಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕೆ ಬಿಡು ಅಂತ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ಆಗ ಕುಸುಮ ಶ್ರೇಷ್ಠ ಅಂತ ಕೂಗ್ತಾರೆ. ಶುರುವಾಯಿತು ಈ ಅಮ್ಮಂದು, ಒಂದು ನಿಮಿಷ ನಾನು ಕಾಣಲಿಲ್ಲ ಅಂದರೆ ಶ್ರೇಷ್ಠ ಶ್ರೇಷ್ಠ ಅಂತ ಕಿರ್ಚ್ತಾರೆ ಅಂತಾಳೆ. ಆಗ ಕುಸುಮ ಬಂದು, ಇಲ್ಲಿದ್ಯಾ, ಕಾಫಿ ಮಾಡು ಅಂತ ಹೇಳ್ದೆ ತಾನೆ, ಅದು ಬಿಟ್ಟು ಫೋನ್ ನೋಡ್ತಾ ನಿಂತ್ಬಿಟ್ಟಿದ್ಯಲ್ಲ ಅಂತಾರೆ. ಅಲ್ಲ ಶ್ರೇಷ್ಠ, ಇಲ್ಲಿ ಬಂದು ಆರಾಮಾಗಿದೆಯಲ್ಲ, ಮಾಮಂಗೆ ಕಾಫಿ ಮಾಡು ಅಂತ ಹೇಳಿದೆ, ಅಲ್ಲಿ ಅಷ್ಟೊಂದು ಕೆಲಸ ಇದೆ, ಆರಾಮಾಗಿ ನಿಂತಿದ್ಯಾ ಅಂತಾಳೆ ಭಾಗ್ಯ. ಭಾಗ್ಯ, ನನ್ನ ಸೊಸೆಗೆ ಯಾಕೆ ಹಾಗೆಲ್ಲ ಹೇಳ್ತಿದ್ಯಾ, ಅವಳು ಎಲ್ಲನೂ ಮಾಡ್ತಾಳೆ ಅಂತಾರೆ ಕುಸುಮ. ನಾನು ಹಾಗೆ ಅಂದ್ಕೊಂಡಿದ್ದೆ, ಇವಳು ಮಾಡ್ತಾ ಇರೋ ಅವಾಂತರ ನೋಡ್ತಿದ್ರೆ ಆ ಥರ ಲಕ್ಷಣಗಳು ಏನೂ ಕಾಣಿಸ್ತಿಲ್ಲ ಅಂತಾಳೆ ಭಾಗ್ಯ. ಚೆನ್ನಾಗಿ ಕೆಲಸ ಮಾಡ್ತಾಳಲ್ಲ ಅಂತಾರೆ ಕುಸುಮ. ಅಲ್ಲಿ ಅಕ್ಕ ಕಾಫಿ ಮಾಡು ಅಂತ ಬಿಟ್ಟು ಬಂದರೆ ಇಲ್ಲಿಗೆ ಓಡಿ ಬಂದಿದ್ದಾಳೆ ನಿಮ್ಮ ಮುದ್ದಿನ ಸೊಸೆ ಅಂತಾಳೆ ಪೂಜಾ. ಅಡುಗೆ ಮನೆಗೆ ಹೋಗಿ ನೋಡಿದರೆ ಹಾಲಿನ ಪ್ಯಾಕೆಟ್ ಕಟ್ ಮಾಡಿರಲಿಲ್ಲ, ಇವಳಿಗಿಂತ ನಾನು ಪೂಜಾದೇವಿನೇ ಚೆನ್ನಾಗಿ ಅಡುಗೆ ಮಾಡ್ತೀವಿ ಅಂತಾಳೆ ಸುಂದ್ರಿ. ಆಗ ಗುಂಡಣ್ಣ ನಗ್ತಾನೆ. ಏಯ್ ಯಾಕೋ ನಗ್ತೀಯಾ ಅಂತಾಳೆ ಸುಂದ್ರಿ.
ನೀವು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂದ್ರಲ್ಲ ಅಂತ ಚಪಾತಿ ವಿಷಯ ಹೇಳಿ ನಗ್ತಾನೆ ಗುಂಡಣ್ಣ. ಎಲ್ಲರೂ ನಗ್ತಾರೆ. ಆಗ ಶ್ರೇಷ್ಠ ನಗ್ತಾ, ಅಲ್ಲ ಸುಂದ್ರಿ, ಬಿಲ್ಡಪ್ ಮಾತ್ರ ಹಾಕ್ಕೊಡ್ತೀರಾ, ಹೋಗಿ ಹೋಗಿ ಗುಂಡನ ಕೈನಲ್ಲಿ ಅವಮಾನ ಮಾಡಿಸ್ಕೋತೀರಾ, ನಾನೇನಾದರೂ ನಿಮ್ಮ ಜಾಗದಲ್ಲಿ ಇದ್ದಿದ್ರೆ ಪಕ್ಕಾ ಸೂಸೈಡ್ ಮಾಡ್ಕೋತಿದ್ದೆ ಅಂತಾಳೆ. ಅಡುಗೆ ಮನೆಯಲ್ಲಿ ಗ್ಯಾಸ್ ಆನ್ ಮಾಡೋಕೆ ಬರದೇ ಇರೋದು, ಹಾಲಿನ ಪ್ಯಾಕೆಟ್ ಕಟ್ ಮಾಡೋಕೆ ಬರದೇ ಇರೋರು ಮುಂದೆ ನಮ್ಮ ಪೂಜಾದೇವಿ ಸುಂದ್ರಿ ಆಂಟಿ ಎಷ್ಟೋ ಬೆಸ್ಟ್ ಅಂತಾಳೆ ತನ್ವಿ. ಪೂಜಾದೇವಿ ಬೇಗ ಹೋಗಿ ಎತ್ತರದ ಬಿಲ್ಡಿಂಗ್ ಹುಡುಕು, ಅಲ್ಲಿ ನಮ್ಮ ಚಿನ್ಮಿಣಿ ನೆಗ್ಬಿದ್ದು ಸಾಯ್ತಾಳೆ ಅಂತಾಳೆ ಸುಂದ್ರಿ. ಇವಳು ಸಾಯೋದಾ? ಸಾಧ್ಯನೇ ಇಲ್ಲ. ಅದೇನೋ ಗಾದೆ ಇದೆಯಲ್ಲ, ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅಂತ, ಹಾಗೆ ಇವಳು ಅಂತಾಳೆ ಪೂಜಾ. ಸಾಕು ನಿಲ್ಲಿಸ್ರಿ, ನನ್ನ ಸೊಸೆನ ಆಡ್ಕೋತೀರಾ, ಬಾಯಿ ಮುಚ್ಚಿದ್ರೆ ಸರಿ ಅಂತಾರೆ ಕುಸುಮ. ಅತ್ತೆ, ಇವಳು ನಿಂತಿರೋ ಕೂತಿರೋ ಜಾಗ ಬಿಟ್ಟು ಕದ್ಲಲ್ಲ, ಯಾವ ಕೆಲಸ ಮಾಡ್ತಾಳೆ ಇವಳು ಅಂತಾಳೆ ಭಾಗ್ಯ. ಅಕ್ಕ, ಎಲ್ಲರೂ ನಿನ್ನ ಥರ ಆಗೋಕ್ಕಾಗತ್ತಾ ಹೇಳು ಅಂತಾಳೆ ಪೂಜಾ. ಅಮ್ಮ, ನೀನಾಗಿದ್ದರೆ ಇಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸಿ ಕೆಲಸಕ್ಕೆ ಹೋಗಿರ್ತಿದ್ದೆ ಅಂತಾಳೆ ತನ್ವಿ. ಸಾಕು ನಿಲ್ಲಿಸ್ತೀರಾ, ಎಲ್ಲರೂ ಸೇರಿಕೊಂಡು ನನ್ನ ಕಿಂಡ್ಲೆ ಮಾಡ್ತಿದ್ದೀರಾ ಅಂತಾಳೆ ಶ್ರೇಷ್ಠ. ನನ್ನ ಸೊಸೆಗೆ ಎಲ್ಲ ಕೆಲಸ ಬರುತ್ತೆ, ಅವಳು ಮಾಡ್ತಾಳೆ. ಭಾಗ್ಯ, ನಿನಗೇನು ಕೆಲಸ ಇಲ್ಲಿ? ನಿನ್ನ ಮಕ್ಕಳನ್ನ ಎರಡು ಕೋತಿಗಳನ್ನ ಕುಣಿಸ್ತಿದ್ಯಲ್ಲ, ಹೋಗು ಅದನ್ನು ಮಾಡು. ಶ್ರೇಷ್ಠ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ಅಂತ ಅವಳು ಮುಗಿಸಿ ಆದಮೇಲೆ ನೋಡು, ಬಾ ಸೊಸೆ ಹೋಗೋಣ ಅಂತಾರೆ ಕುಸುಮ. ಆಗ ಈಗಲಾ ಅಂತಾಳೆ ಶ್ರೇಷ್ಠ. ಇಲ್ಲ ಅಮ್ಮ, ಮುಂದಿನ ವರ್ಷ ಹೋದರೆ ನಡೆಯುತ್ತೆ ಬಿಡು, ಇಷ್ಟೆಲ್ಲ ಆಡ್ಕೊಂಡು ನಗ್ತಿದ್ದಾರೆ, ಅದನ್ನು ಸುಳ್ಳು ಮಾಡಬೇಕು ಬೇಡವೋ ಅಂತಾರೆ ಕುಸುಮ. ಆಗ ಸುನಂದ ಬಂದು ಏನು ಗಲಾಟೆ ನಿಮ್ಮದು ಅಂತಾರೆ. ಇವರೆಲ್ಲ ನನ್ನ ಸೊಸೆಗೆ ಕೆಲಸ ಮಾಡೋಕ್ಕೆ ಬರಲ್ಲ ಅಂತ ನಗ್ತಿದ್ದಾರೆ ಅಂತ ಕುಸುಮ ಹೇಳ್ತಾರೆ. ಅವರೆಲ್ಲ ಹೇಳ್ತಿರೋದು ನಿಜಾನೇ ತಾನೇ ಬೆಕ್ತಿಯಮ್ಮ ಅಂತಾರೆ ಸುನಂದ. ನೋಡು ಶ್ರೇಷ್ಠ, ಇವರೆಲ್ಲ ಹೇಳೋದು ಸುಳ್ಳು ಅಂತ ಸಾಬೀತು ಮಾಡಬೇಕು, ಬಾ ನೀನು ಅಂತ ಶ್ರೇಷ್ಠನ ಕರ್ಕೊಂಡು ಹೋಗ್ತಾರೆ ಕುಸುಮ. ಎಲ್ಲರೂ ಜೋರಾಗಿ ನಗ್ತಾರೆ. ಅಡುಗೆ ಮನೆಯಲ್ಲಿ ಕುಸುಮ, ಯಾಕೆ ಶ್ರೇಷ್ಠ ಸಪ್ಪಗಿದ್ಯಾ, ಕೆಲಸ ಬರಲ್ಲ ಅಂತನಾ? ಭಾಗ್ಯನಿಗೆ ಹೇಳ್ಕೊಟ್ಟ ಹಾಗೆ ಹೇಳ್ತೀನಿ, ಮಾಡ್ತಾ ಹೋಗು, ಈಗ ಕಾಫಿ ಮಾಡು ಅಂತಾರೆ ಕುಸುಮ. ನನಗೆ ಬರಲ್ಲ ಅಂತಾಳೆ ಶ್ರೇಷ್ಠ. ಹೇಳ್ಕೊಡ್ತೀನಿ ಅಂತ ಕಾಫಿ ಮಾಡೋದನ್ನು ಹೇಳ್ತಾರೆ ಕುಸುಮ. ನಿನ್ನ ಮಾವಂಗೆ ಸಕ್ಕರೆ ಬೇಡ, ಇವರಿಗೆ ಬೇಕು ಅಂತೆಲ್ಲ ಕುಸುಮ ಹೇಳಿದಾಗ ನನಗೆ ಕನ್ಫ್ಯೂಸ್ ಆಗ್ತಿದೆ, ಫೋನ್ ನೋಡಿ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಅದೆಲ್ಲ ಏನೂ ಬೇಡ, ನಾನು ಹೇಳ್ದಾಗೆ ಮಾಡು, ಹೊತ್ತಾಗಿದೆ ಅಂತ ಕುಸುಮ ಹೋಗ್ತಾರೆ. ಫಿಲ್ಟರ್ನ ಓಪನ್ ಮಾಡೋದಕ್ಕೆ ಕಷ್ಟಪಟ್ಟು ಅದನ್ನು ಓಪನ್ ಮಾಡ್ತಾಳೆ ಶ್ರೇಷ್ಠ. ಈಚೆ ಭಾಗ್ಯ ಮತ್ತೆ ಡ್ಯಾನ್ಸ್ ಹೇಳಿಕೊಡ್ತಾಳೆ. ಇವತ್ತಿನ ಡ್ಯಾನ್ಸ್ ಮುಗೀತು, ಇನ್ನು ನಾಳೆ ಗುಂಡು ಬಂಗಾರಿ ಹೋಗಿ ಸ್ನಾನ ಮಾಡ್ಕೊಳ್ಳಿ ಅಂತಾಳೆ ಭಾಗ್ಯ. ಪೂಜಾ ಮತ್ತು ಸುಂದ್ರಿ ನಾಳೆ ನಾವು ಬರಲ್ಲ ಅಂತಾರೆ. ಅಮ್ಮ, ಇವ್ರು ಯಾರು ಬರಲ್ಲ ಅಂದರೆ ನಾನು ಬರಲ್ಲ, ಈ ಅಕ್ಕಂಗೆ ಹೇಳ್ಕೊಡು ಅಂತಾನೆ ಗುಂಡಣ್ಣ. ಎಲ್ಲರೂ ನಾಳೆ ಬರಲೇಬೇಕು ಅಂತಾಳೆ ಭಾಗ್ಯ. ಮನೆ ಕೆಲಸ ಮಾಡಬೇಡ, ಇದನ್ನೆಲ್ಲ ಮಾಡು ಅಂತಾರೆ ಸುನಂದ. ನಾನು ಯಾಕಮ್ಮ ಕೆಲಸ ಮಾಡಲಿ ಅಂತಾಳೆ ಭಾಗ್ಯ. ಅಮ್ಮ, ಭಾವ ಹೊಸ ಮನೆ ಕೆಲಸದವ್ರನ್ನ ಕರ್ಕೊಂಡು ಬಂದಿದ್ದಾರಲ್ಲ ಅಂತಾಳೆ ಪೂಜಾ. ಅವಳಿಗೆ ಕೆಲಸ ಮಾಡೋಕೆ ಬರಲ್ಲ ಅಂತಾರೆ ಸುನಂದ. ಅಮ್ಮ, ಯಾವುದೇ ಪದವಿ ಅಷ್ಟು ಸುಲಭವಾಗಿ ಬರಲ್ಲ, ಎಲ್ಲದಕ್ಕೂ ಅದರದ್ದೇ ಆದ ಜವಾಬ್ದಾರಿಗಳಿರುತ್ತೆ, ಅದನ್ನು ಪೂರೈಸಿದರೆ ಮಾತ್ರ ಅಲ್ವಾ ಅಮ್ಮ ಪದವಿಗೆ ಬೆಲೆ ಇರೋದು, ಹಾಗೇನೆ ಅಂತಾಳೆ ಭಾಗ್ಯ. ಮಕ್ಕಳನ್ನು ಒಂಚೂರು ರೆಡಿ ಮಾಡಿಸಿ ಕರ್ಕೊಂಡು ಬಾ ಅಮ್ಮ ಅಂತಾಳೆ ಭಾಗ್ಯ. ಅವರೆಲ್ಲ ಹೋಗ್ತಾರೆ. ಈಚೆ ಭಾಗ್ಯಂಗೆ ಫೋನ್ ಬರುತ್ತೆ. ಹಲೋ ಸರ್, ಎಸ್ ಸರ್, ಇವತ್ತಿನಿಂದ ಹೋಟೆಲ್ಗೆ ಸ್ವಲ್ಪ ಬೇಗನೆ ಬರ್ತೀನಿ ಸರ್, ಅದು ನಮ್ಮನೆ ಕೆಲಸ ಮಾಡೋಕ್ಕೆ ಒಬ್ಬರು ಬಂದಿದ್ದಾರೆ ಸರ್, ನನಗೆ ಕಷ್ಟ ಆಗಬಾರ್ದು ಅಂತ ನಮ್ಮ ಯಜಮಾನರು ಒಬ್ಬರು ಕೆಲಸದವ್ರನ್ನ ಕರ್ಕೊಂಡು ಬಂದಿದ್ದಾರೆ, ಶ್ಯೂರ್ ಸರ್ ಅಂತ ಕಾಲ್ ಕಟ್ ಮಾಡ್ತಾಳೆ ಭಾಗ್ಯ. ಅದನ್ನು ಕೇಳಿಸ್ಕೊಂಡ ಶ್ರೇಷ್ಠ, ಭಾಗ್ಯ ಯಾರನ್ನೇ ಮನೆ ಕೆಲಸದವಳು ಅಂತೀಯಾ ಅಂತಾಳೆ. ಯಾಕೆ ಶ್ರೇಷ್ಠ ನಿನ್ಗೆ ಗೊತ್ತಾಗ್ಲಿಲ್ವಾ ಅಂತಾಳೆ ಭಾಗ್ಯ. ಭಾಗ್ಯ, ನಾನು ಈ ಮನೆ ಸೊಸೆ ಅನ್ನೋದು ನೆನಪಿರಲಿ, ಏನೇನೋ ಹೇಳಿದರೆ ಚೆನ್ನಾಗಿರಲ್ಲ ಅಂತಾಳೆ ಶ್ರೇಷ್ಠ. ಹೌದಾ ಶ್ರೇಷ್ಠ, ಏನು ಮಾಡ್ತೀಯಾ, ಏನು ಮಾಡೋಕ್ಕಾಗುತ್ತೆ, ಸುಮ್ಮನೆ ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡ್ಕೊ, ನನಗೆ ಬುದ್ಧಿ ಹೇಳೋಕೆ ಬರಬೇಡ ಅಂತಾಳೆ ಭಾಗ್ಯ. ಆಗ ಧರ್ಮರಾಜ್ ಬಂದು, ಶ್ರೇಷ್ಠ ಕಾಫಿ ರೆಡಿ ಆಯಿತಾ ಅಂತಾರೆ. ಅಯ್ಯೋ ಶ್ರೇಷ್ಠ, ಮಾವಂಗೆ ಇನ್ನೂ ಕಾಫಿ ಕೊಟ್ಟಿಲ್ವಾ, ಮಾವಂಗೆ ಬೆಳಿ ಬೆಳಿಗ್ಗೆನೇ ಕಾಫಿ ಕುಡಿದು ಅಭ್ಯಾಸ ಅಂತಾಳೆ ಭಾಗ್ಯ. ಹೌದಮ್ಮ, ಇಲ್ಲ ಅಂದರೆ ತಲೆನೋವು ಬರುತ್ತೆ ಅಂತಾರೆ ಧರ್ಮರಾಜ್. ಕಾಫಿ ರೆಡಿ ಇದೆ ಮಾವ, ಕೊಡ್ತೀನಿ ಅಂತಾಳೆ ಶ್ರೇಷ್ಠ. ಕಾಫಿ ನಾನು ನೋಡಿ ಶ್ರೇಷ್ಠ, ಕಾಫಿ ಕಲರ್ ಸೂಪರ್ ಆಗಿದೆ, ಕುಸುಮ ಆಂಟಿ ಹೇಳ್ಕೊಟ್ಟ ಹಾಗೆ ಮಾಡದೇ ಇದ್ದರೂ ಕಲರ್ ಸೂಪರ್, ಎಂಥ ಸ್ಮೆಲ್ ಸಖತ್ತಾಗಿದೆ ಅಂತ ಶ್ರೇಷ್ಠ ಕಾಫಿ ತೊಗೊಂಡು ಬರ್ತಾಳೆ. ಅತ್ತೆ ಮಾವ ತಗೊಳ್ಳಿ ಕಾಫಿ ಅಂತ ಕೊಡ್ತಾಳೆ. ನೋಡಮ್ಮ ಶ್ರೇಷ್ಠ, ನಿನ್ನ ಮಾವನವರಿಗೆ ಎದ್ದು ನಿತ್ಯ ಕರ್ಮ ಮುಗಿದ ತಕ್ಷಣ ಬಿಸಿ ಬಿಸಿ ಕಾಫಿ ಕೊಡಬೇಕು, ಇಲ್ಲಾಂದರೆ ಅವರಿಗೆ ಕೆಟ್ಟ ಕೋಪ ಬರುತ್ತೆ, ನಾಳೆಯಿಂದ ಬೇಗ ಎದ್ದು ಮೊದಲು ಆ ಕೆಲಸ ಮಾಡು ಅಂತಾರೆ ಕುಸುಮ. ಸರಿ ಅತ್ತೆ ಅಂತಾಳೆ ಶ್ರೇಷ್ಠ. ಕಾಫಿ ಕುಡಿದು ಧರ್ಮರಾಜ್, ಥೂ ಏನಿದು ಕುಸುಮ, ಯಾರಾದರೂ ಇದಕ್ಕೆ ಕಾಫಿ ಅಂತಾರ ಅಂತಾರೆ. ಆಗ ಕುಸುಮನು ಕುಡಿದು ಶ್ರೇಷ್ಠನ ಸಿಟ್ಟಿಂದ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.